ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ದಿನ ಕಳೆದಂತೆ ರಂಗೇರ್ತಾ ಇದೆ. ಹಾಗಾದ್ರೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅಭ್ಯರ್ಥಿಗಳ ಪ್ರಚಾರದ ಭರಾಟೆ ಹೇಗ್ ನಡೀತಾ ಇದೆ?
ನಯನ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಎಲ್ಲಾ ಇಪ್ಪತ್ಮೂರು ಅಭ್ಯರ್ಥಿಗಳು ಸಹ ತೀವ್ರವಾದ ಪ್ರಚಾರದಲ್ಲಿದ್ದಾರೆ. ಆದ್ರೆ ಗಮನ ಸೆಳೆಯುವಂತ ಪ್ರಚಾರ ಅಂತ ಅಂದ್ರೆ ಈಗ ಏನು ಆ, ಮೂರು ಜನ ಅಭ್ಯರ್ಥಿಗಳು ಪ್ರಮುಖ ಅಭ್ಯರ್ಥಿಗಳಿದ್ದಾರೆ. ಅವರ ಜೊತೆಗೆ ಪಕ್ಷೇತರರಾಗಿ ನಿಂತಿರ್ತಕ್ಕಂಥವ್ರು ಮತ್ತೆ ಬೇರೆ ಪಕ್ಷದ ಮೂಲಕ ಕಣಕ್ಕಿಳಿದಿರೋರು ಸಹ ಪ್ರಚಾರದಲ್ಲಿ ಮಾಡ್ತಿದ್ದಾರೆ. ಶಿವಮೊಗ್ಗ ನಗರ ಆಗಿರ್ಬೋದು ಮತ್ತೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ, ಹಳ್ಳಿಗಳಲ್ಲಿ ಎಲ್ಲಾ ಕಡೆನೂ ಸಹ ಅವರ ಪ್ರಚಾರ ವಾಹನಗಳು ಹೋಗ್ತಾ ಇದಾವೆ. ಮತ್ತೆ ಎಲ್ಲರೂ ಸಹ ಅವರವರ ಅಭ್ಯರ್ಥಿಗಳ ಪರವಾಗಿ ಒಂದೊಂದು ಹಾಡುಗಳನ್ನ ಮಾಡ್ಕೊಂಡಿದ್ದಾರೆ. ಆ ಹಾಡುಗಳ ಹಾಡುಗಳನ್ನ ಮೈಕಲ್ ಹಾಕೊಂಡು ಮತಯಾಚನೆ ಮಾಡ್ತಾ ಇದ್ದಾರೆ. ಎಲ್ಲರೂ ಸಹ ಓಡಾಡ್ತಾ ಇದ್ದಾರೆ, ಎಲ್ಲಾ ಅಭ್ಯರ್ಥಿಗಳು ಸಹ. ಆದ್ರೆ ಬಹಳ ಪ್ರಮುಖವಾಗಿ ಕಾಂಗ್ರೆಸ್, ಬಿಜೆಪಿ ಮತ್ತು ಪಕ್ಷೇತರ ಅಭ್ಯರ್ಥಿ ಈಶ್ವರಪ್ಪ ಅವರು ಸಹ ಬಹಳ ತೀವ್ರವಾದ ಪ್ರಚಾರವನ್ನ, ಬಹಳ ಗಂಭೀರವಾದ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಈ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರ ಆ ಅವರ ಪರವಾಗಿ ಈಗ ಆಲ್ಮೋಸ್ಟ್ ಚಲನಚಿತ್ರರಂಗದ ಬಹಳಷ್ಟು ಜನ ಕಲಾವಿದರು, ಚಲನಚಿತ್ರ ವಾಣಿಜ್ಯೋದ್ಯಮಿಗಳು ಅವರು ಸಹ ಪ್ರಚಾರಕ್ಕೆ ಬಂದು ಈಗ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಸುತ್ತಾಟವನ್ನ ಮಾಡಿದ್ದಾರೆ. ಈಗ ಚಿಕ್ಕಣ್ಣ ಆಗಿರ್ಬೋದು, ದುನಿಯಾ ವಿಜಯ್ ಆಗಿರ್ಬೋದು, ನಿಶ್ವಿಕಾ ನಾಯ್ಡು ಇವರೆಲ್ಲರೂ ಸಹ ಶಿಕಾರಪುರ, ಈಸೂರು, ಪಗಾಮ, ಹಿತ್ಲಾ, ಕಲ್ಮನೆ ಆ ಭಾಗದಲ್ಲಿ ಒಂದು ಪ್ರಚಾರವನ್ನ ಮಾಡಿ ರೋಡ್ ಶೋ ಮಾಡಿ, ಆ ನಂತರ ಹಿಪ್ಪನ್ಪೇಟೆಯಲ್ಲೂ ಸಹ ಒಂದು ಪ್ರಚಾರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ್ರು. ಇವೆಲ್ಲ ಚಲನಚಿತ್ರ ಕಲಾವಿದರು ಅವರು ಗೀತಾ ಶಿವರಾಜ್ ಕುಮಾರ್ ಅವರ ಪರವಾಗಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಇನ್ನೂ ಹಲವು ಕಲಾವಿದರು ಬರುವ ಸಾಧ್ಯತೆ ಇದೆ. ಅವರು ಸಹ ಶಿವಮೊಗ್ಗದಲ್ಲಿ ಪ್ರಚಾರದಲ್ಲಿ ತಮ್ಮನ್ನ ತೊಡಗಿಸ್ಕೊಳ್ತಾರೆ. ಹಾಗಾಗಿ ಗೀತಾ ಶಿವರಾಜ್ ಕುಮಾರ್ ಅವರ ಪರವಾಗಿ ಶಿವರಾಜ್ ಕುಮಾರ್ ಅವರಂತೂ ಮೊದಲನೇ ದಿನದಿಂದಲೇ ಇದ್ದಾರೆ. ಈಗ ಬೇರೆ ಚಲನಚಿತ್ರರಂಗದ ಕಲಾವಿದರು ಸಹ ಈಗ ಅವರ ಪರವಾಗಿ ಪ್ರಚಾರ ಕಣಕ್ಕಿಳಿದಿದ್ದಾರೆ. ಮತ್ತು ಅವರು ಮಾತ್ರ ಅಲ್ಲ, ಕಾಂಗ್ರೆಸ್ ಪಕ್ಷದ ಬಹಳಷ್ಟು ನಾಯಕರು ಈಗ ಅವರ ಪರವಾಗಿ ಪ್ರಚಾರದಲ್ಲಿ ತೊಡಗಿದ್ದಾರೆ. ರಣದೀಪ್ ಸಿಂಗ್ ಸುರ್ಜೇವಾಲಾ ಬಂದಿದ್ರು, ನಾಮಪತ್ರ ದಿವಸ ಡಿ ಕೆ ಶಿವಕುಮಾರ್ ಬಂದಿದ್ರು, ಈಗ ಸಿದ್ದರಾಮಯ್ಯ ಅವರು ಸಹ ಶಿವಮೊಗ್ಗ ಕಣಕ್ಕೆ ಬರ್ತಾ ಇದ್ದಾರೆ, ರಾಹುಲ್ ಗಾಂಧಿನೂ ಬರ್ತಾ ಇದ್ದಾರೆ. ಹಾಗಾಗಿ ಗೀತಾ ಶಿವರಾಜ್ ಕುಮಾರ್ ಅವರ ಪರವಾಗಿ ಭರ್ಜರಿಯಾಗಿ ಪ್ರಚಾರ ನಡೀತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಅವರಿಗೆ ಶಿವಮೊಗ್ಗದಲ್ಲಿ ಒಂದು ಹೋಪ್ ಕಾಣ್ತಾ ಇದೆ, ಒಂದು ಅಡ್ವಾಂಟೇಜ್ ಕಾಣ್ತಾ ಇದೆ. ಹಾಗಾಗಿ ಅದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋಣ ಅಂತೇಳಿ ಕಾಂಗ್ರೆಸ್ ಯಾವ ಸಂದರ್ಭವನ್ನು ಸಹ ತಪ್ಪಿಸ್ಕೊಳ್ಳದೇನೆ ಪ್ರಚಾರದಲ್ಲಿ ತೊಡಗಿದೆ. ಇನ್ನ ಬಿಜೆಪಿ ಸಹ ಬಿ ವೈ ರಾಘವೇಂದ್ರ ಸಹ ಇಡೀ ಕ್ಷೇತ್ರದಲ್ಲಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. bhadravathi, thirthahalli, ಸಾಗರ, ಸೊರಬ, ಹೊಸನಗರ, ಶಿಕಾರಿಪುರ ಎಲ್ಲ ಎಲ್ಲಾ ಕ್ಷೇತ್ರಗಳಲ್ಲೂ ಸಹ ಅವರು ರೋಡ್ ಶೋಗಳನ್ನ ಮಾಡಿದ್ರು, ಪ್ರಚಾರ ಸಭೆಗಳನ್ನ ಮಾಡಿದ್ರು. ನಿರಂತರವಾಗಿ ಆ ಸಮುದಾಯಗಳ ಉದ್ದೇಶಿಸಿ ಮಾತಾಡ್ತಿದ್ದಾರೆ, ಸಭೆಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಸಹ ಬಹಳ ಬಿರುಸಿನ ಪ್ರಚಾರವನ್ನ ಮಾಡ್ತಾರೆ. ನರೇಂದ್ರ ಮೋದಿ ಅವರೇ ಇಲ್ಲಿ ಪ್ರಚಾರಕ್ಕೆ, ಕರ್ನಾಟಕದಲ್ಲಿ ಪ್ರಚಾರಕ್ಕೆ ಚಾಲನೆ ಕೊಟ್ಟ ದಿನವೇ ಅವರು ಶಿವಮೊಗ್ಗಕ್ಕೆ ಬಂದಿದ್ರು.
ಶಿವಮೊಗ್ಗಕ್ಕೆ ಬಂದು shivamogga ಕ್ಷೇತ್ರದ ಬಿ ವೈ ರಾಘವೇಂದ್ರ ಹಾಗೂ ದಾವಣಗೆರೆ ಕ್ಷೇತ್ರದ ಗಾಯತ್ರಿ ಸಿದ್ದೇಶ್ವರ್ ಅವರಿಬ್ಬರ ಪರವಾಗಿ ಶಿವಮೊಗ್ಗದಲ್ಲಿ ಫ್ರೀಡಂ ಪಾರ್ಕ್ ನಲ್ಲಿ ಪ್ರಚಾರವನ್ನ ಮಾಡಿದ್ರು. ಶಿವಮೊಗ್ಗದ ಮೂಲಕವೇ ಅವರು ಕರ್ನಾಟಕದ ಪ್ರಚಾರ ಆರಂಭವಾಗಿತ್ತು ಅನ್ನೋದು ವಿಶೇಷ. ಹಾಗಾಗಿ ಸ್ವತಃ ನರೇಂದ್ರ ಮೋದಿ ಅವರ ಬಗ್ಗೆ ಅವರು ಪ್ರಚಾರ ಮಾಡಿದ್ದಾರೆ. ಇನ್ನು ಜೆ ಪಿ ನಡ್ಡಾ ಅವರು ಸಹ ಶಿವಮೊಗ್ಗಕ್ಕೆ ಬರ್ತಾ ಇದ್ದಾರೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರು ಸಂತೋಷ್ ಜಿ ಬಂದ್ರು, ಅಣ್ಣಾಮಲೈ ಬಂದ್ರು, ಬಹಳಷ್ಟು ನಾಯಕರು ರಾಘವೇಂದ್ರ ಅವರ ಪರವಾಗಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ರಾಘವೇಂದ್ರ ಅವರು ಕಳೆದ ಹತ್ತು ವರ್ಷದಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನ, ಹತ್ತು ಹದಿನೈದು ವರ್ಷದಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನ ಮುಂದಿಟ್ಟು ಮತಯಾಚನೆ ಮಾಡ್ತಾ ಇದ್ದಾರೆ. ಅವರೇ ಅದೇ ಸಂಸದರಾದಂತ ಅವಧಿಯಲ್ಲಿ ಮಾಡಿದ ಕೆಲಸಗಳನ್ನ ಜನರು ಮುಂದಿಟ್ಟು ಮತವನ್ನ ಕೇಳ್ತಾ ಇದ್ದಾರೆ. ಹಾಗಾಗಿ ರಾಘವೇಂದ್ರ ಅವರ ಪರವಾಗಿಯೂ ಸಹ ಬಿರುಸಿನ ಪ್ರಚಾರ ಈಗ ನಡೀತಾ ಇದೆ. ಇನ್ನೂ ಸಹ ಕೇಂದ್ರದ ಸಚಿವರು ಶಿವಮೊಗ್ಗಕ್ಕೆ ಬರುವ ಸೂಚನೆಗಳಿದೆ. ಅವರು ಸಹ ಬಂದು ಇಲ್ಲಿ ಪ್ರಚಾರದಲ್ಲಿ ತೊಡಗಿಸ್ಕೊಳ್ತಾರೆ. ಇನ್ನು ಕೆ ಎಸ್ ಈಶ್ವರಪ್ಪನವರು ಸಹ ಬಹಳ ಬಿರುಸಿನ ನಿರೀಕ್ಷೆ ಮಾಡಿದ್ದಲ್ಲ. ಕೆ ಎಸ್ ಈಶ್ವರಪ್ಪನವರು shivamogga ನಗರ ಕ್ಷೇತ್ರದ ಶಾಸಕರಾಗಿದ್ದವರು ಈಗ shivamogga ಸಂಸತ್ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿದರೆ ಬೇರೆ ಕ್ಷೇತ್ರಗಳಲ್ಲಿ, ಬೇರೆ ವಿಧಾನಸಭಾ ಕ್ಷೇತ್ರಗಳಲ್ಲಿ ಅವ್ರಿಗೆ ಹೇಗೆ ಸ್ಪಂದನೆ ಬರುತ್ತೋ ಅಂತ ನೋಡ್ತಾ ಇದ್ದವರು ಈಗ ಬೇರೆ ವಿಧಾನಸಭಾ ಕ್ಷೇತ್ರಗಳಲ್ಲಿ ಸೊರಬ ಆಗಿರ್ಬೋದು, ಆನೋಟೆ ಆಗಿರ್ಬೋದು, ಬೇರೆ ಬೇರೆ ಕಡೆ ಅವ್ರು ಮಾಡ್ತಿರೋ ಸಭೆಗಳಿಗೆ ಸೇರ್ತಕ್ಕಂಥ ಜನ ನೋಡಿ ಈಗ ಬೇರೆ ಪಕ್ಷಗಳು ಸಹ ಯೋಚನೆ ಮಾಡೋ ರೀತಿಯಾಗಿದೆ. ಆನೋಟಿಯಲ್ಲೇ ಒಂದು ದೊಡ್ಡ ಕಾರ್ಯಕ್ರಮ, ಬೃಹತ್ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು ಆನೋಟಿಯಲ್ಲಿ ಸಂಜೆ. ಬಿಜೆಪಿಯ ಬಹಳಷ್ಟು ನಾಯಕರು ಆ ಸಭೆನಲ್ಲಿದ್ರು. ಬಿಜೆಪಿಯ ಬಹಳ ಹಳೆ ಬಿಜೆಪಿ ಏನಿತ್ತು, ಜನಸಂಘದಿಂದ ಕೆಲಸ ಮಾಡಿದ ಕಾರ್ಯಕರ್ತರೇನಿದ್ರು ಅವರು ಸಹ ಈಗ ಈಶ್ವರಪ್ಪನವರಿಗೆ ಅಲ್ಲಿ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಆನೋಟಿಯಲ್ಲಿ ಬೃಹತ್ ಸಮಾರಂಭವನ್ನ ಆಯೋಜನೆ ಮಾಡಿದ್ರು. ಇನ್ನು bhadravathi ಯಲ್ಲಿ ಆಯೋಜನೆ ಮಾಡಿದ ಸಮಾರಂಭಕ್ಕೂ ಸಹ ದೊಡ್ಡ ಸಂಖ್ಯೆಯಲ್ಲಿ ಜನ ಬಂದು ಅಲ್ಲಿ ಸೇರಿದ್ರು bhadravathi ನಡೆದಂತ ಕಾರ್ಯಕ್ರಮಕ್ಕೆ. ಇನ್ನ ಬೈಂದೂರಿನಲ್ಲಿ ಬಹಳ ದೊಡ್ಡ ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ಸಿದ್ಧತೆ ನಡೆದಿದೆ. ಬೈಂದೂರಲ್ಲಿ ಒಂದು ಬೃಹತ್ ಕಾರ್ಯಕ್ರಮವನ್ನ ಮಾಡೋಕೆ ಯೋಚನೆಯನ್ನ ಮಾಡಿದ್ದಾರೆ. ಹಾಗಾಗಿ ಸಭೆ ಆಯೋಜನೆ ಆಗ್ತದೆ ಈಶ್ವರಪ್ಪನವರ ಪರವಾಗಿ. ಆದ್ರೆ ಬಹಳಷ್ಟು ಕಡೆ ಬಿಜೆಪಿಯಲ್ಲಿ ಅಸಮಾಧಾನ ಹೊಂದ ಹೊಂದಿದವರು ಮತ್ತೆ ಈಶ್ವರಪ್ಪನವರ ಅಭಿಮಾನಿಗಳು ಮತ್ತೆ ಈಶ್ವರಪ್ಪನವರ ತಮ್ಮ ಸ್ವಯಂ ಗಳಿಸಿದಂತಹ ಬಂಧುಗಳು ಮತ್ತೆ ಅವರೆಲ್ಲರೂ ಸಹ ಈಶ್ವರಪ್ಪನ ಜೊತೆಗೆ ಬರ್ತಾ ಇದ್ದಾರೆ. ಮತ್ತೆ ಆ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಇತ್ತೀಚಿನ ದಿನಗಳ ದಿನ ಕಳೆದಂತೆ ಈಶ್ವರಪ್ಪನ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ shivamogga ನಗರ, shivamogga ಲೋಕಸಭಾ ಕ್ಷೇತ್ರದಲ್ಲಿ ಈ ಮೂವರು ಅಭ್ಯರ್ಥಿಗಳು ತೀವ್ರವಾದ ಪೈಪೋಟಿಯನ್ನು ಕೊಡ್ತಾ ಇದ್ದಾರೆ. B Y Raghavendra, K S Eshwarappa ಮತ್ತು ಗೀತಾ ಶಿವರಾಜ್ ಕುಮಾರ್. ಹಾಗಾಗಿ ಮುಂದಿನ ದಿನಗಳಲ್ಲಿ ಇರುವಂತ ಬೆರಳೆಣಿಕೆ ದಿನಗಳಷ್ಟೇ ಇನ್ನು ಪ್ರಚಾರಕ್ಕೆ ಬಾಕಿ ಉಳಿದಿರೋದು. ಹಾಗಾಗಿ ಅದರ ಫಲಿತಾಂಶ ಏನಾಗುತ್ತೆ ಅನ್ನೋದೇ ಬಹಳ ಕುತೂಹಲ ಮೂಡಿಸಿದೆ. ನಯನ.
ಓಕೆ, ಇನ್ನೇನು ನಾಲ್ಕೈದು ದಿನಗಳು ಮಾತ್ರ ನೀವು ಹೇಳಿದ ಹಾಗೆ ಪ್ರಚಾರಕ್ಕೆ ಬಾಕಿ ಉಳಿದಿರುವಂತದ್ದು. ಹಾಗಾದ್ರೆ ಈಗ ಕ್ಷೇತ್ರದ ಲೆಕ್ಕಾಚಾರಗಳು ಏನ್ ಹೇಳ್ತಾ ಇದ್ದಾವೆ?
ನಯನ, ಈಗ ತುಂಬಾ ಕುತೂಹಲ ಮೂಡಿಸಿರೋದಂದ್ರೆ ಈಶ್ವರಪ್ಪನವರ ನಡೆ. ಅಂದ್ರೆ ಈಶ್ವರಪ್ಪನವರು ಎಷ್ಟು ಮತಗಳನ್ನ ತಗೋತಾರೆ, ಆ ಎಷ್ಟು ಮತಗಳನ್ನ ಅವರು ತೆಗೆದುಕೊಂಡ್ರೆ ಇನ್ನು ಬೇರೆ ಅಭ್ಯರ್ಥಿಗಳೇ ಅದರ ಲಾಭ ಯಾವ ರೀತಿ ಆಗುತ್ತೆ, ಇದು ಈಗಿರ್ತಕ್ಕಂಥ ಲೆಕ್ಕಾಚಾರ. ಆದ್ರೆ ಬಹಳ ನಿಗೂಢವಾಗಿರೋದೇನು ಅಂತಂದ್ರೆ ಈಶ್ವರಪ್ಪನವರು ಎಷ್ಟು ಓಟ್ಗಳನ್ನ ಅಕ್ಯುಮುಲೇಟ್ ಮಾಡಿದಾರೆ ಅಂತೇಳಿ ಆ ಅಳತೆ ಸಿಗ್ತಾ ಇಲ್ಲ. ಅವರು ಸಭೆಗಳಿಗೆ ಬರ್ತಕ್ಕಂತ ಜನರ ಸಂಖ್ಯೆ ನೋಡಿದ್ರೆ ಬೃಹತ್ ಸಂಖ್ಯೆಯಲ್ಲಿ bhadravathi, ಆನೋಟಿ, ಬೈಂದೂರು ಈ ತರದ ಊರುಗಳಲ್ಲಿ ಸೇರೋದನ್ನ ನೋಡಿದ್ರೆ, ಮತ್ತೆ shivamogga ನಗರದಲ್ಲಿ ಪ್ರತಿಯೊಂದು ಬಡಾವಣೆಗಳಿಗೂ ಪ್ರತಿಯೊಂದು ವಾರ್ಡ್ಗಳಿಗೂ ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿ ಐವತ್ತು, ಎಪ್ಪತ್ತೈದು, ನೂರು ಜನ ಹೋಗಿ ಕಾರ್ಯಕರ್ತರು ಹೋಗಿ ರಾಷ್ಟ್ರಭಕ್ತರ ಬಳಗದ ಹೆಸರಿನಲ್ಲಿ ಈಶ್ವರಪ್ಪನವರ ಪರವಾಗಿ ಮತಯಾಚನೆ ಮಾಡ್ತಿರೋದು ಈ ಸಂಖ್ಯೆ ನೋಡಿದ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಮತವನ್ನು ತೆಗೆದುಕೊಳ್ತಾರೆ ಅಂತಾನೆ ಅನಿಸ್ತಾ ಇದೆ. ಆದ್ರೆ ಅವು ಮತಗಳಾಗಿ ಪರಿವರ್ತನೆ ಆಗ್ತಾವ ಅನ್ನೋದು ಬಹಳ ಮುಖ್ಯ ಅಂಶ. ಭಾರಿ ಬಹಿರಂಗ ಸಭೆಗೆ ಜನ ಬರ್ಬೋದು, ಕ್ಯಾನ್ವಾಸ್ ಮಾಡ್ಲಿಕ್ಕೆ ಜನ ಇರ್ಬೋದು, ಆದ್ರೆ ಮತಗಳಾಗಿ ಎಷ್ಟು ಪರಿವರ್ತನೆ ಮಾಡ್ತವೆ ಅನ್ನೋದು ಒಂದು ಬಹಳ ನಿರ್ಣಾಯಕವಾದಂತ ಅಂಶ ಆಗಿರುತ್ತೆ. ಆಮೇಲೆ ಇನ್ನೊಂದು, ಈಶ್ವರಪ್ಪನವರು ಮತಗಳನ್ನ ವಿಭಜನೆ ಮಾಡ್ತಾರೆ ಅಂತಂದ್ರೆ ಅವರು ಬಿಜೆಪಿಯ ಮತಗಳನ್ನ ಮಾತ್ರ ವಿಭಜನೆ ಮಾಡ್ತಾರೋ, ಕಾಂಗ್ರೆಸ್ ಮತಗಳನ್ನು ವಿಭಜನೆ ಮಾಡ್ತಾರೋ, ಇದು ಸ್ಪಷ್ಟವಾಗ್ತಾ ಇಲ್ಲ. ಬಿಜೆಪಿ ಇಷ್ಟು ವರ್ಷ ಈಶ್ವರಪ್ಪನವರು ಬಿಜೆಪಿಯಲ್ಲಿ ಇದ್ರು, ಮತ್ತೆ ನಂತರವೂ ಸಹ ನಾನು ಬಿಜೆಪಿಗೆ ವಾಪಸ್ ಹೋಗ್ತೇನೆ, ಬಿಜೆಪಿ ನನ್ನ ತಾಯಿ ಇದ್ದಂತೆ ಅಂತ ಹೇಳೋದು ನೋಡಿದ್ರೆ ಬಿಜೆಪಿಯ ಒಂದಿಷ್ಟು ಮತಗಳನ್ನು ವಿಭಜನೆ ಮಾಡೋದು ಅದು ಬಹುತೇಕ ಹೌದು, ಅದು ಎಷ್ಟು ಅಂತ ಸ್ಪಷ್ಟ ಆಗಿಲ್ಲ. ಬಟ್ ಬಿಜೆಪಿ ಒಂದಿಷ್ಟು ಮತಗಳ ಮೇಲೆ ಈಶ್ವರಪ್ಪನವರು ಕಣ್ಣಿಟ್ಟಿದ್ದಾರೆ. ಅದೇ ರೀತಿ ಹಿಂದುಳಿದ ವರ್ಗದ ನಾಯಕ, ಒಂದು ಸಮುದಾಯದ ನಾಯಕ ಅನ್ನೋ ಕಾರಣಕ್ಕೆ ಅವರು ಕಾಂಗ್ರೆಸ್ನ ಕೆಲವು ಮತಗಳನ್ನು ವಿಭಜನೆ ಮಾಡುವ ಸಾಧ್ಯತೆಯನ್ನು ಸಹ ಅಲ್ಲೆಗಳೆಯುವಂತಿಲ್ಲ. ಅಂದ್ರೆ ಅವರು ಬಿಜೆಪಿಯ ಮತಗಳನ್ನು ವಿಭಜನೆ ಮಾಡ್ತಾರೆ, ಕಾಂಗ್ರೆಸ್ನ ಮತಗಳನ್ನು ವಿಭಜನೆ ಮಾಡ್ತಾರೆ ಅಂದ್ರೆ ಆ ರಾಘವೇಂದ್ರ ಮತ್ತೆ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಆಗಬಹುದಾದ ನಷ್ಟ ಸಮಾನವಾಗಿರುತ್ತೆ ಅಂತಾನೆ ಹೇಳ್ಬೋದು. ಆದ್ರೆ ಅದು ಎಷ್ಟು ಅನ್ನೋದು ಸಹ ಸ್ಪಷ್ಟವಾಗಿ ಹೇಳಿಕ್ಕಾಗೋದಿಲ್ಲ. ಆದ್ರೆ ಈ ಎಲ್ಲಾ ಮತಗಳ ವಿಭಜನೆಯಿಂದ ಈಶ್ವರಪ್ಪನವರು ಗೆಲುವಿನ ಹತ್ರ ಬರ್ತಾರ, ಅದು ಸಹ ನಿಗೂಢವಾಗಿದೆ. ಯಾಕಂದ್ರೆ ಅವರು ಎಷ್ಟು ಮತಗಳನ್ನ ಅವರು ಅಕ್ವೈರ್ ಮಾಡ್ಬೋದು ಅನ್ನುವಂತ ಅಂಕಿ ಇದೆಯಲ್ಲ, ಅದು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಇನ್ನೂ ನಾಲ್ಕೈದು ದಿನ ಪ್ರಚಾರ ನಡೆಯುತ್ತೆ, ಇನ್ನು ನಾಲ್ಕೈದು ದಿನ ಆಮೇಲೆ ಚುನಾವಣೆಯ ಹಿಂದಿನ ದಿನ ಆಗ್ತಕ್ಕಂತ ಕೆಲಸಗಳಿದಾವಲ್ಲ, ಅವು ಸಹ ಬೇರೆ ಬೇರೆ ತರದ ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ಈಗ ಮೇಲ್ನೋಟಕ್ಕಂತೂ ಗೀತಾ ಶಿವರಾಜ್ ಕುಮಾರ್ ಹಾಗೂ ಬಿ ವೈ ರಾಘವೇಂದ್ರ ಪ್ರಬಲ ಪ್ರತಿಸ್ಪರ್ಧಿಗಳಂತೆ, ನಿಕಟ ಸ್ಪರ್ಧಿಗಳಂತೆ ಕಾಣ್ತಾ ಇದ್ದಾರೆ. ಈಶ್ವರಪ್ಪನವರು ಇವರಿಬ್ಬರ ನಡುವೆ ತಮ್ಮ ಮತಗಳ ಸಾಮರ್ಥ್ಯವನ್ನ, ಸಂಗ್ರಹವನ್ನ ಜಾಸ್ತಿ ಮಾಡ್ತಾನೆ ಹೋಗ್ತಿದ್ದಾರೆ. ಹಾಗಾಗಿ ಇವರ ಮತಗಳ ಸಾಮರ್ಥ್ಯ ಜಾಸ್ತಿ ಆದ್ರೆ ಆ ಅವಾಗ ಯಾರು ಬೇಕಾದ್ರೂ ಗೆಲ್ಬಹುದು ಅನ್ನುವಂತ ಪರಿಸ್ಥಿತಿ shivamogga ಕ್ಷೇತ್ರಕ್ಕೆ ಬರಬಹುದು. ಆದ್ರೆ ಎಷ್ಟರ ಮಟ್ಟಿಗೆ ಈಶ್ವರಪ್ಪನವ್ರಿಗೆ ಏನ್ ಮಾಡ್ತಾ ಹೋಗ್ತಾರೆ ಅನ್ನೋದು ಬಹಳ ಮುಖ್ಯವಾದ ವಿಷಯ. ಆದ್ರೆ ಈಗ ಅವರಿಗೆ ಸಮಾರಂಭಗಳಿಗೆ, ಸಭೆಗಳಿಗೆ ಬರ್ತಾ ಇರತಕ್ಕಂತ ರೆಸ್ಪಾನ್ಸ್ ನೋಡಿದ್ರೆ ಅವರು ಹೆಚ್ಚು ಮತಗಳನ್ನ ಕ್ರೋಢೀಕರಣ ಮಾಡೋದತ್ರ ಮಾಡೋ ದಿಕ್ಕಿನಲ್ಲಿ ಸಾಕ್ತಾ ಇದಾರೆ ಅನ್ನೋದಂತೂ ಗೊತ್ತಾಗ್ತಾ ಇದೆ ನಯನ.
ಓಕೆ, ಇನ್ನು ಮತದಾರರ ಮನವೊಲಿಸಿಕೊಳ್ಳುವುದಕ್ಕೆ ಅಭ್ಯರ್ಥಿಗಳು ನಟ ನಟಿಯರ ಮೊರೆ ಹೋಗ್ತಾ ಇದ್ದಾರೆ. ಈಗಾಗಲೇ ರೋಡ್ ಶೋ ಜೊತೆಗೆ ಪ್ರಚಾರ ಕಾರ್ಯವನ್ನ ಕೂಡ ಮಲೆನಾಡಿನಲ್ಲಿ ಸ್ಟಾರ್ ನಟ ನಟಿಯರು ಕೈಗೊಂಡಿದ್ದಾರೆ. ಆದ್ರೆ ಈಶ್ವರಪ್ಪನವರ ಪ್ರಕಾರ ನಟ ನಟಿಯರು ಬಂದು ಪ್ರಚಾರ ಮಾಡಿದ್ರೆ ಅವು ವೋಟ್ ಆಗಿ ಪರಿವರ್ತನೆಯಾಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಲಯನ, ಈ ಹಿಂದೆ ನಡೆದಂತ ಚುನಾವಣೆಗಳಲ್ಲೂ ಸಹ ಬಹಳಷ್ಟು ಸಿನಿಮಾ ಕಲಾವಿದರು ಬಂದು ಶಿವಮೊಗ್ಗದಲ್ಲಿ ಪ್ರಚಾರವನ್ನ ಮಾಡಿದ್ರು. ಈಗ ಈ ಹಿಂದೆ ಗೀತಾ ಶಿವರಾಜ್ ಕುಮಾರ್ ಅವರು ಕಣಕ್ಕಿಳಿದಂತ ಸಂದರ್ಭದಲ್ಲಿ ಬಹಳಷ್ಟು ಜನ ಕಲಾವಿದರು ಬಂದಿದ್ರು ಅವ್ರು ಜೆಡಿಎಸ್ ಇಂದ ಸ್ಪರ್ಧೆ ಮಾಡಿದಾಗ. ಆ ಸ್ಪರ್ಧೆ ಫಲಿತಾಂಶ ಏನಾಯ್ತು ಅಂತ ಎಲ್ರಿಗೂ ಗೊತ್ತಿದೆ. ಇನ್ನ ವಿಧಾನಸಭೆ ಚುನಾವಣೆಯಲ್ಲಿ ಸುದೀಪ್ ಬಂದು ಬಿಜೆಪಿ ಪರವಾಗಿ ಹಲವು ಹಲವು ಸುತ್ತಿನ ಪ್ರಚಾರವನ್ನ ಮಾಡಿದ್ರು. ಶಿಕಾರಿಪುರದಲ್ಲೂ ಸಹ ಇಡೀ ದಿನ ಅಲ್ಲಿ ಕೊನೆ ಮತದಾನ ಇನ್ನೇನು ನಲವತ್ತೆಂಟು ಗಂಟೆ ಇದೆ ಅಂದಾಗ ಅವರು ಬಹಳ ಸುದೀರ್ಘವಾದ ಪ್ರಚಾರವನ್ನ ಮಾಡಿದ್ರು. ಶಿಕಾರಿಪುರ ಮತ್ತು ಶಿರಾಳಕೊಪ್ಪದಲ್ಲಿ ದೊಡ್ಡ ರೋಡ್ ಶೋ ಮಾಡಿದ್ರು. ಆ ರೋಡ್ ಶೋ ನೋಡಿದ್ರೆ ಸಾವಿರಾರು ಜನ ಆ ರೋಡ್ ಶೋನಲ್ಲಿ ಸೇರಿದ್ರು. ಆದ್ರೆ ಅಂತಿಮವಾಗಿ ವಿಜಯೇಂದ್ರ ಗೆದ್ದಿದ್ದು ಈ ಹಿಂದೆ ಪಡೆದಷ್ಟು ಲೀಡನ್ನು ಸಹ ಪಡೀಲಿಕ್ಕಾಗಲಿಲ್ಲ, ಒಂದು ಹತ್ತು ಸಾವಿರ ಮತಗಳಿಂದ ಗೆದ್ರು. ಹೀಗೆ ಚಲನಚಿತ್ರರಂಗದ ಕಲಾವಿದರು ಬಂದು ಪ್ರಚಾರವನ್ನ ಮಾಡಿದ್ದು ಹೌದು, ಆದ್ರೆ ಅವ್ರು ಬಂದ್ರು ಅನ್ನೋ ಕಾರಣಕ್ಕೇನೆ, ಅವ್ರು ಬಂದಾಗ ಅವ್ರು ನೋಡ್ಲಿಕ್ಕೆ ಜನ ಸೇರಿದ್ರು ಅನ್ನೋ ಕಾರಣಕ್ಕೇನೆ ಅವೆಲ್ಲ ಮತಗಳಾಗಿ ಪರಿವರ್ತನೆ ಆಗುತ್ತೆ ಅಂತ ಹೇಳೋಕೆ ಆಗೋದಿಲ್ಲ. ಆ ಕಾರಣಕ್ಕಾಗಿ ಚಲನಚಿತ್ರ ರಂಗದ ಕಲಾವಿದರು ಬಂದ್ರೆ ಒಂದು ಅಲೆಯನ್ನ ಸೃಷ್ಟಿ ಮಾಡ್ಬೋದೇನೋ, ಆ ಅಂದ್ರೆ ಜನ ಸೇರ್ತಿದ್ದಾರೆ ಇವ್ರ ಪರವಾಗಿ ನೋಡಿ ಅಂತ ಹೇಳಿ ನ್ಯೂಟ್ರಲ್ ಆಗಿರ್ತಾರಲ್ಲ, ಅವ್ರಿಗೆ ಏನಾದ್ರೂ ಪರಿಣಾಮವನ್ನ ಬೀರೋ ಬೀರುವಂತ ಕೆಲಸ ಆಗ್ಬೋದೇನೋ. ಆದ್ರೆ ಚಲನಚಿತ್ರ ರಂಗದ ಕಲಾವಿದರು ಬಂದ್ರು ಅನ್ನೋ ಕಾರಣಕ್ಕೆ ಮತಗಳಿಕೆ ಏನ್ ಜಾಸ್ತಿ ಆಗ್ಬಿಡಲ್ಲ, ಗೆದ್ದು ಬಿಡಲ್ಲ. ಯಾಕಂದ್ರೆ ಈ ಹಿಂದೆ ಬಹಳಷ್ಟು ಉದಾಹರಣೆಗಳಿದೆ, ಬಹಳಷ್ಟು ಉದಾಹರಣೆ ಇದೆ. ಅಲ್ಲಿ ಸುಮಲತಾ, ಮಂಡ್ಯದಲ್ಲಿ ಸುಮಲತಾ ಗೆದ್ದಿದ್ದೆ ಯಾಕೆ ಅಂತಂದ್ರೆ ಅಲ್ಲಿ ಕೇವಲ ದರ್ಶನ್ ಮತ್ತೆ ಯಶ್ ಅವರ ಪರವಾಗಿ ಪ್ರಚಾರ ಮಾಡಿದ್ರು ಅಂತ ಅಲ್ಲ, ಅಲ್ಲಿ ಅಂಬರೀಶ್ ಅವರಿಗೆ ಇದ್ದಂತ ಒಂದು ಪ್ರೀತಿ ಮತ್ತೆ ಅವರು ನಿಧನರಾದ ಕೆಲವೇ ತಿಂಗಳಿಗೆ ಚುನಾವಣೆ ಆಗಿದಂತ ಕಾರಣಕ್ಕೆ ಬಂದಂತ ಮಸಿ ಓಟ್ಗಳು, ಮತ್ತೆ ಸುಮಲತಾ ಅವರು ಅಲ್ಲಿ ಭಾಷಣ ಮಾಡಿದಂತ ರೀತಿ, ಆಡಿದಂತ ರೀತಿ, ಸ್ವಾಭಿಮಾನದ ಪ್ರಶ್ನೆ ಇಟ್ಟಂತ ರೀತಿಯಿಂದ ಅಲ್ಲಿ ಆ ತರದ ಫಲಿತಾಂಶ ಬಂದಿದೆ. ಎಲ್ಲಾ ಕಡೆನೂ ಅದಾಗುತ್ತೆ ಅಂತ ಹೇಳಕ್ ಆಗೋದಿಲ್ಲ. ದರ್ಶನ್ ಅವರು ಎಲ್ಲೆಲ್ಲಿ ಪ್ರಚಾರ ಮಾಡಿದ್ರೆ ಅಲ್ಲೆಲ್ಲ ಕಡೆನೂ ಅಭ್ಯರ್ಥಿಗಳು ಗೆದ್ದಿದ್ದಾರೆ, ಸುದೀಪ್ ಎಲ್ಲಿ ಪ್ರಚಾರ ಮಾಡಿದ್ರು ಅಲ್ಲೆಲ್ಲ ಗೆದ್ದಿದ್ದಾರೆ ಅಂತ ಹೇಳಕ್ ಆಗೋದಿಲ್ಲ. ಹಂಗಾಗಿ ಈಶ್ವರಪ್ಪ ಅವರು ಹೇಳ್ತಿರೋಂತ ಮಾತುಗಳಲ್ಲಿ ಪೂರ್ಣ ಸತ್ಯ ಅಂತ ಅಂದಿದ್ರೆ ಒಂದ್ ಸ್ವಲ್ಪ ಸತ್ಯವಂತೂ ಇದೆ. ಚ- ಚಲನಚಿತ್ರರಂಗದ ಕಲಾವಿದರು ನೋಡಿ ಯಾರು ಮತವನ್ನ ಹಾಕಲ್ಲ, ಅಭ್ಯರ್ಥಿನ ನೋಡ್ತಾರೆ, ಪಕ್ಷವನ್ನ ನೋಡ್ತಾರೆ, ಅದಂತೂ ಖಚಿತ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.